ಅಖಿಲ ಬ್ರಾಹ್ಮಣ ಮಹಾಪರಿಷತ್ತು ತ್ರಿಮತಸ್ಥ ಬ್ರಾಹ್ಮಣ ಸಂಘ ಬೆಂಗಳೂರಿನಲ್ಲಿ ಬೃಹತ್ತಾಗಿರ್ತಕ್ಕಂತಹ ಒಂದು ಸಂಘಟನೆಯನ್ನು ಏರ್ಪಡಿಸಿ ತನ್ಮೂಲಕವಾಗಿ ಬ್ರಾಹ್ಮಣರ ಸತ್ವವೇನು, ಮಹತ್ವವೇನು ಅನ್ನೋದನ್ನು ಜಗತ್ತಿನ ಮುಖಕ್ಕೆ ತೋರಿಸುವಂತಹ ಒಂದು ಪ್ರಯತ್ನ ಇಲ್ಲಿ ನಡೀತಾ ಇದೆ. ಬ್ರಾಹ್ಮಣ ಸಹಜವಾಗಿಯೇ ಅವನ ಅನುಷ್ಠಾನದಿಂದ ಸತ್ವವನ್ನು ಗಳಿಸಿಕೊಂಡಿರೋದು ಗಾಯತ್ರಿ ಮಂತ್ರದಿಂದ. ಯಾವ ಗಾಯತ್ರಿ ಮಂತ್ರ ಇದೆಯೋ ಅದು ವಿಶ್ವಾಮಿತ್ರನ ಮೂಲಕವಾಗಿ ಲೋಕಕ್ಕೆ ಬಂತೋ ಅಂತಹ ಆ ವಿಶ್ವಾಮಿತ್ರ ಎನ್ನುವ ಹೆಸರಿನ ಮೂಲಕವಾಗಿ ವಿಶ್ವಕ್ಕೇ ಮಿತ್ರ, ಲೋಕಕ್ಕೆ ಯಾರನ್ನೂ ಕೂಡ ದ್ವೇಷಿಸಿದವನಲ್ಲ ಬ್ರಾಹ್ಮಣ. ಅಂತಹ ಆ ವಿಶ್ವದಲ್ಲಿ ಇವತ್ತು ಆಗ್ತಾ ಇರತಕ್ಕಂತಹ ವಿದ್ವೇಷಣ ಕ್ರಿಯೆಗಳಿರಲಿ, ಭಯೋತ್ಪಾದನೆಯಂತಹ ಆತಂಕಕಾರಿ ಎಲ್ಲ ವಿಚಾರಗಳಿಗೂ ಕೂಡ ಉತ್ತರ ಇರತಕ್ಕಂತಹದ್ದು ಗಾಯತ್ರಿಯಲ್ಲಿ. ವಿಶ್ವವೆಲ್ಲವೂ ಕೂಡ ಮುಂದೇನು ಅಂತ ನೋಡ್ತಾ ಇರುವಾಗ ಜಗತ್ತೆಲ್ಲ ಬ್ರಾಹ್ಮಣನ ಅವನ ಕಡೆಗೆ ನೋಡ್ತಾ ಇದೆ. ಹಾಗಾಗಿ ಬ್ರಾಹ್ಮಣರ ಪಾತ್ರ ಇಲ್ಲಿ ಅತಿ ಮಹತ್ವವಾಗಿರ್ತಕ್ಕಂಥದ್ದು. ಜಗತ್ತಿನ ಎಲ್ಲ ಪರಿಹಾರಕ್ಕೂ ಕೂಡ ವೇದದಲ್ಲಿಯೇ, ವೇದವನ್ನು ಅನುಷ್ಠಾನ ಮಾಡಿದ ಬ್ರಾಹ್ಮಣನಲ್ಲಿಯೇ ಇರುವಂತಹದ್ದು. ಹಾಗಾಗಿ ಆ ಬ್ರಾಹ್ಮಣ ಅಂತಂದಾಗ ಆ ಜಗನ್ ಮೂಲವಾಗಿರ್ತಕ್ಕಂತಹ ಆ ಬ್ರಹ್ಮ ತತ್ವವೇನಿದೆಯೋ ಅದರಲ್ಲಿ ಅನುಸಂಧಾನ ಮಾಡ್ತಾ ತನ್ನ ಜೀವನವನ್ನು ಲೋಕ ಕಲ್ಯಾಣಕ್ಕಾಗಿ ಸಮರ್ಪಿಸಿಕೊಂಡವನು ಬ್ರಾಹ್ಮಣ. ಯಜ್ಞ ಯಾಗಾದಿಗಳನ್ನು ಮಾಡ್ತಾ ತನ್ನ ಭೌತಿಕವಾಗಿರ್ತಕ್ಕಂತಹ ಸುಖಕ್ಕಿಂತ ಲೋಕದ ಸುಖದಲ್ಲಿ ತನ್ನ ಆತ್ಮಹಿತವನ್ನು ಕಾಣತಕ್ಕಂಥವನು ಬ್ರಾಹ್ಮಣ. ಅಂತಹ ಆ ಬ್ರಾಹ್ಮಣರ ಇವತ್ತಿನ ಅನಿವಾರ್ಯತೆ ಏನಿದೆ ಕೇಳಿದ್ರೆ ಸಂಘಟನೆಯನ್ನು ತೋರಿಸಬೇಕಾಗಿದೆ ಪ್ರಪಂಚಕ್ಕೆ. ಇವತ್ತಿನ ಈ ಸಮಾಜದಲ್ಲಿ ಯಾರನ್ನೇ ದೂಷಿಸುವಾಗ ಕೊನೆಗೆ ಬ್ರಾಹ್ಮಣನನ್ನು ದೂಷಿಸಿಬಿಟ್ರೆ ತಾವು ದೊಡ್ಡವರು ಎನ್ನುವಂತಹ ಒಂದು ಅಹಮಿಕೆ ಪ್ರಪಂಚದಲ್ಲಿ ಬೆಳೀತಾ ಇದೆ. ಅದು ರಾಜಕಾರಣವನ್ನೂ ಬಿಟ್ಟಿಲ್ಲ, ಸಾಮಾಜಿಕವಾದ ವ್ಯವಸ್ಥೆಯನ್ನು ಕೂಡ ಬಿಟ್ಟಿಲ್ಲ. ಆದರೆ ಬ್ರಾಹ್ಮಣ ಎಂದಿಗೂ ಕೂಡ ಯಾರನ್ನೂ ಕೂಡ ಮೆಟ್ಟಿದವನಲ್ಲ. ಅವನು ಗುರುವಾಗಿಯೇ ಸಾಮ್ರಾಜ್ಯವನ್ನ, ರಾಜನನ್ನು ನಿರ್ಮಿಸಿದವರೇ ಹೊರತು ಇವರು ಯಾವಾಗಲೂ ಕೂಡ ರಾಜನಾಗಿಲ್ಲ. ಉದಾಹರಣೆಗೆ ಹಕ್ಕಬುಕ್ಕರನ್ನ ಲೋಕಕ್ಕೆ ಕೊಟ್ಟು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿರತಕ್ಕಂತಹ ವಿದ್ಯಾರಣ್ಯರು, ಶ್ರೀರಾಮನನ್ನ ಲೋಕಕ್ಕೆ ಕೊಟ್ಟಿರ್ತಕ್ಕಂತಹ ವಸಿಷ್ಠರು, ಹೀಗೆ ಎಲ್ಲರನ್ನು ಗಮನಿಸಿದರೆ ಲೋಕದ ಕ್ಷಾತ್ರದ ಹಿಂದೆ ಆ ಬ್ರಹ್ಮ ಸತ್ತೇ ಇತ್ತು. ಅಂತಹ ಇವತ್ತಿನ ಎಲ್ಲದಕ್ಕೂ ಪರಿಹಾರ ಬ್ರಹ್ಮವೇ ಪರಿಹಾರವಾಗತ್ತೆ. ಬ್ರಾಹ್ಮಣರ ಗಾಯತ್ರಿ ಮಂತ್ರಾನುಷ್ಠಾನ ಏನಿದೆಯೋ ಕೋಟಿ ಕೋಟಿ ಸಂಖ್ಯೆಯಲ್ಲಿ ಅದು ಎಲ್ಲವೂ ಕೂಡ ಅವರ ಆತ್ಮಕಲ್ಯಾಣಕ್ಕಲ್ಲ, ಕೇವಲ ಆತ್ಮಕಲ್ಯಾಣದ ಜೊತೆಗೆ ಲೋಕಹಿತವೂ ಕೂಡ ಸಾಧಿತವಾಗಬೇಕು ಎನ್ನುವ ಹಿನ್ನೆಲೆಯಲ್ಲಿ ಇವತ್ತಿನ ಎಲ್ಲ ಆ ಶಕ್ತಿಗಳನ್ನು ಒಗ್ಗೂಡಿಸುವ ಮೂಲಕವಾಗಿ ಆ 3 ದಿನಗಳ 2 ದಿನಗಳ ಸಾಧ್ಯವಾಗಿರತಕ್ಕಂತಹ ಯಾಗ ಅದು ಭಗವಂತನ ಅನುಗ್ರಹದಿಂದ, ಗಾಯತ್ರಿಯ ಅನುಗ್ರಹದಿಂದ ಅದು ಸಂಪನ್ನಗೊಳ್ಳುತ್ತೆ. ಇಡೀ ವಿಶ್ವಕ್ಕೆ ತನ್ನ ಶಕ್ತಿಯನ್ನು ಪಸರಿಸುವಂತಾಗತ್ತೆ. ಅಂತಹ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಆ ಕೋಟಿ ಗಾಯತ್ರಿಯಲ್ಲೂ ಕೂಡ ಭಾಗವಹಿಸಿ ಕೇವಲ ಸ್ವಾರ್ಥ ಅಲ್ಲ, ಪರಮಾರ್ಥವಾಗಿರ್ತಕ್ಕಂಥ ತತ್ವವನ್ನು ತಿಳಿದುಕೊಳ್ಬೇಕು. ಬ್ರಾಹ್ಮಣ್ಯದ ವಿರಾಟ್ ವಿಶ್ವರೂಪ ದರ್ಶನವನ್ನು ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ನೋಡಿ ಅದಕ್ಕೆ ಸಾಕ್ಷಿಯಾಗಬೇಕು ಅಂತ ಪ್ರಾರ್ಥಿಸ್ತಾ ಇದ್ದೇನೆ.